ನನ್ನ ಹೆಸರು ದಿಲೀಪ್ ಮೈಲಾರಿ ಅಂತ. ನಾನು ತುರುವೇಕೆರೆ ತಾಲೂಕಿಂದ ಬಂದಿದ್ದೀನಿ. ಈ ಹುಡುಗಿಗೆ ಕಣ್ಣು ಕೊಟ್ಟೆ ಕೊಡ್ತೀವಿ, ಈ ಹುಡುಗಿ ಬೆಳಕು ನೀಡೇ ನೀಡ್ತೀವಿ ಅನ್ನೋದಿದ್ರೆ ಬಲಗಡೆ ಕೊಡು, ಇಲ್ಲ ಕಣೋ ಮಾಡಿಸ್ಕೊಂಡು ಹೋಗು ಅಂತ ಕೇಳಿ ಕೇಳಿದ್ಕೆ ಮತ್ತೆ ಬಲಗಡೆ ಕೊಡ್ತು. ಗುರುಗಳು ಆಗ ಆ ಟೈಮಲ್ಲಿ ಊಟಕ್ಕೆ ಹೋಗಿದ್ದರು. ಸರಿ ಸುಮಾರು ಆರು ಗಂಟೆ ತನಕ ಏಳು ಗಂಟೆ ತನಕ ಕಾದು, ಆದರೂ ಗುರುಗಳು ನಮಗೆ ಸಿಗಲಿಲ್ಲ ಸಿಗಲಿಲ್ಲ. ಆಗ ನಮಗೆ ಬೇಜಾರಾಯಿತು, ಇದೇನು ಹಿಂಗಾಯ್ತಲ್ಲ, ಎರಡು ದಿವಸ ಬಂದ್ವಲ್ಲ, ನಮ್ಗೆ ಯಾಕೋ ದೇವರು ಇಷ್ಟು ಸತಾಯಿಸ್ತಾಳಲ್ಲ ನಮ್ಮ ಮೇಲೆ ಅಂತ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ನಾನು ಈ ತೋಟದ ಹತ್ರ ಮುಂದೆ ಹೋಗ್ತಾ ಇದ್ದೆ. ಟಾರೋಡ ಟಾರೋಡ್ ಹತ್ರ ಹೋಗಿ ನಾವು ಬೇಡ್ಕೊಂಡು ಮೂರು ಜನನೂ, ಈ ತಾಯಿ ಸತ್ವಂತ ದೇವರೇ ಆದ್ರೆ ನಾ ವಾಪಸ್ ನಮ್ಮನ್ನ ನಾಳೆ ಕರ್ಸ್ಕೊತಾಳೆ, ಕರ್ಸ್ಕೊಂಡು ದೃಷ್ಟಿ ಕೊಟ್ಟೆ ಕೊಡ್ತಾಳೆ ಈ ಸತ್ವಂತ ತಾಯಿ ಅಂದೆ ಅಂತ ಮಾತಾಡಿ ಆ ಕಾರು ನೂರು ಮೀಟರ್ ದೂರ ಹೋಗೋದಕ್ಕೆ ವಿಚಿತ್ರ ಹಾವು ನನ್ನ ಸಣ್ಣದ್ರಿಂದ ನಮ್ಮ ಇದ್ರಲ್ಲೇ ನೋಡಿಲ್ಲ, ಸರ್ವಿಸ್ನಲ್ಲಿ ಇಷ್ಟು ಝೂನ ಮೈಸೂರು ಝೂನಲ್ಲಿ ನೋಡಿಲ್ಲ. ಆ ಥರ ಹಾವು ನಮ್ಮ ಕಾರ್ಗೆ ಅಡ್ಡ ಬಂದು ನಿಂತ್ಕೊಂಡು ಒಂದು ನಿಮಿಷ ನಿಂತ್ಕೊಂಡು ಹೆಂಗೆ ಹೋಗ್ತಾ ಇತ್ತು ಅಂದ್ರೆ ಅದು ಸ್ಪೀಡಾಗಿ ಸ್ಪೀಡಾಗೆ ಹೋಗಿಲ್ಲ.
ಆದ್ರೂ ಸ್ಪೀಡಾಗೂ ಹೋಗಿಲ್ಲ,
ಅದು ಹೆಂಗೆ ನಮ್ಮ ನೋಡಿ ನಾ ನನ್ನ ಬಿಟ್ಟು ಮತ್ತೆ ನಾವು ವಾಪಸ್ ಬರೋಕ್ಕೆ ದಾರಿ ಕೊಡ್ತಾ ವಾಪಸ್ ಹೋಗ್ರಿ ಗುರುಗಳ ಹತ್ರ ಅಂತ ಹೇಳ್ತಾ ಅನ್ನೋದು ನಮ್ಗೆ ಅರ್ಥ ಆಗ್ಲಿಲ್ಲ.
ನಾವು ಹೋಗ್ಬಿಟ್ವಿ.
ನಾವು ಇರ್ಲಿ ಅಂತ ಹೋದು ಮುಂದೆ.